ದೊಡ್ಡಮ್ಮ, ನೀನ್ ಸಂಸಾರ ಮಾಡಿದ್ಯಾ?
ಪ್ಲೀಸ್, ನನ್ನ ಮನೆ ಲೋನ್ ಕಟ್ಟೆ.
ಹಿಂಗೆ ಹಿಂಗೆ.
ಅಪ್ಪ ಗಂಡು ಮಕ್ಳು ಅವತ್ತು ಹಿಂಗೆ ಇರ್ಬೇಕು.
ದಿನಕ್ಕೆ ಎಷ್ಟು ದಿನ ಜಗಳ ಆಡ್ತೀರಾ? ದಿನಕ್ಕೆ ಎಷ್ಟು ದಿನ ಜಗಳ ಆಡ್ತೀರಾ? ನಮ್ಮಮ್ಮನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ?
ತುಂಬಾ ಚೆನ್ನಾಗಿ ಅರ್ಥ ಮಾಡ್ತೀನಿ.
ಅಣ್ಣಂದು ಇವತ್ತು ವೆಡ್ಡಿಂಗ್ ಆನಿವರ್ಸರಿ, ಅಣ್ಣಂದು ಇವತ್ತು ವೆಡ್ಡಿಂಗ್ ಆನಿವರ್ಸರಿ.
ಹತ್ರ ಬರ್ರಮ್ಮ, ದೂರ ದೂರ ಕುತ್ಕೊಂತೀರಲ್ಲಮ್ಮ.
ಮಧ್ಯೆ ನೀವಿದ್ದೀರಲ್ಲ, K number one, K number two.
ಅವತ್ತು ಅಪ್ಪ.
Happy anniversary.
ಸುಮ್ಮನೆ ಕೊಡಂಗಿಲ್ಲ, ಏನಾದ್ರೂ ಲೈನ್ ಹೇಳ್ಕೊಡ್ಬೇಕು.
ನಾನು ಚೆನ್ನಾಗಿ ನೋಡ್ಕೊಳ್ತೀನಿ, ನೀನು ನನ್ನ ಚೆನ್ನಾಗಿ ನೋಡ್ಕ.
ಅಪ್ಪ thanks ಹೇಳಲ್ವಾ ನೀನಮ್ಮ? ಅಪ್ಪ ನೀನು ಹೇಳಲ್ವಾ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ and welcome back to my channel guys. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಓದು ವಿಡಿಯೋದಲ್ಲಿ ಏನೇನಾಯಿತು ಅಂತ ನೋಡ್ಕೊಂಡು ಬಂದಿದ್ದೀರಾ. ಇವತ್ತು ಆ್ಯಕ್ಚುಲಿ ನಮ್ಮಪ್ಪ ಅಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ ಮೆಲ್ಲ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ಅವ್ರಿಗೆ ಏನೂ ಗೊತ್ತೇ ಇಲ್ಲ. ನಾರ್ಮಲ್ ಡೇ ಹೇಗೆ ಇರುತ್ತೆ ಹಾಗೆ ಇದ್ದಾರೆ. ಅಪ್ಪ ಆಚೆ ಹೋಗಿದ್ದಾರೆ, ಇವಾಗ ಕಾಲ್ ಮಾಡಿ ಕರೆಸಿದ್ದೀನಿ. ಸುಮ್ಮನೆ ಹಾಗೆ ರ್ಯಾಂಡಮ್ ವೀಡಿಯೋ ಮಾಡಬೇಕು ಅಂತ, ಹಾಗೆ ಕ್ವೆಶನ್ ಆ್ಯಂಡ್ ಆನ್ಸರ್ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಅವ್ರಿಗೆ ಏನೂ ಗೊತ್ತೇ ಇಲ್ಲ. ಅವ್ರು ಗೊತ್ತಾದಾಗ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡೋಣ, ನಾನು ಕಾಯ್ತಾ ಇದ್ದೀನಿ. ಸೊ ಇವಾಗ ನಮ್ಮ ಅಮ್ಮಗೆ ಫಸ್ಟು ಹೋಗಿ ಹೇಳಿ ಬರಬೇಕು, ಅಮ್ಮ ಒಂಚೂರಾದರೂ ರೆಡಿ ಆಗಮ್ಮ, ವೀಡಿಯೋ ಮಾಡಬೇಕು ಅಂತ.
ಪ್ರೇಮ್ ಚೆನ್ನಾಗಿ ಕಾಣ್ತಿದ್ಯಾ?
ರೀ ಬ್ಲ್ಯಾಕ್ ಅಂಡ್ ವೈಟ್ ಆಯ್ತು.
ಇರ್ಲಿ ಬಿಡಮ್ಮ.
ಅಲ್ಲಿ ಬ್ಲ್ಯಾಕ್ ಅಂಡ್ ವೈಟ್ ಮತ್ತೆ
ಬ್ಲ್ಯಾಕ್ ಅಂಡ್ ವೈಟ್ ಅಂದ್ರೆ ಆಪೋಸಿಟ್ ಪೋಲ್ಸ್ ಅಟ್ರಾಕ್ಟ್ ಈಚ್.
ಇವಾಗ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ಎಪಿಸೋಡ್ ಏನಪ್ಪಾ ಅಂತ ಅಂದ್ರೆ, ನಮ್ಮ ಅಪ್ಪ ಅಮ್ಮಗೆ ಕ್ವೆಶನ್ ಕೇಳ್ತಾ ಇದ್ದೀನಿ. ಅದರಲ್ಲಿ ಮೂರೇ ಮೂರು ಕ್ವೆಶನ್ ಆಯ್ತಾ? ಗೆದ್ದವರಿಗೆ ಏನೋ ಒಂದು ಸರ್ಪ್ರೈಸ್ ಕಾದಿದೆ. ಬರೀ ಮೂರೇ ಮೂರು ಕ್ವೆಶನ್. ಮೊದಲನೇ ಪ್ರಶ್ನೆ ಯಾವ್ದಪ್ಪ ಅಂದ್ರೆ, ನಮ್ಮ ಅಮ್ಮಂಗೆ ಯಾವ ಫುಡ್ ಇಷ್ಟ ಅಪ್ಪ?
ಅವರು ನಗಡದ್ರಲ್ಲಿ ತಪ್ಪೇನಿಲ್ಲ, ಯಾಕೆಂದ್ರೆ ನಾನು ಎಲ್ಲದೂ ಇಷ್ಟಪಡ್ತೀನಿ ನೋಡ್ತೀನಿ.
ಅಕ್ಕಿ ರೊಟ್ಟಿ ಪಲ್ಯ.
ಹೌದೇನಮ್ಮ? ಸರಿ, ನಮ್ಮ ಅಪ್ಪಂಗೆ ಯಾವ ಫುಡ್ ಇಷ್ಟ?
ಅವರು ಅಷ್ಟೇ ಎಲ್ಲದನ್ನೂ ಇಷ್ಟಪಡ್ತಿರ್ತಾರೆ, ಹಾಗೇನಿಲ್ಲ. ಆದ್ರೆ ಮುದ್ದೆ ಬಸ್ಸಾರು ರೊಟ್ಟಿ ಇಷ್ಟ.
ಹೌದೇನಪ್ಪ?
ಹ್ಮ್, ಮುದ್ದೆ ಬಸ್ಸಾರು.
ಫಸ್ಟ್ ಕ್ವೆಶನ್ ಆಯ್ತು. ಇವಾಗ ಇಂಪಾರ್ಟೆಂಟ್ ಕ್ವೆಶನ್ನು, ನೀವಿಬ್ರು ದಿನಕ್ಕೆ ಎಷ್ಟು ದಿನ ಜಗಳ ಆಡ್ತೀರಾ? ದಿನಕ್ಕೆ ಎಷ್ಟು ದಿನ ಜಗಳ ಆಡ್ತೀರಾ? ಇವಾಗ ದಿನಕ್ಕೆ ಎಷ್ಟು ಸಲ ಜಗಳ ಆಡ್ತೀರಾ?
ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆಡ್ತಿರ್ತೀವಿ. ಎಲ್ಲೆಲ್ಲ ಒಂದೊಂದ್ ಸತಿ ಕರೆಕ್ಟ್ ಆಗಿರ್ತೀವಿ.
ಅಪ್ಪ ಇವಾಗ ನೀನ್ ಬೇರೆ ಬೇರೆ ಪ್ರಶ್ನೆ, ನಮ್ಮ ಅಮ್ಮನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ?
ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ.
ಅಪ್ಪ ಒನ್ ವರ್ಡ್ ಆನ್ಸರ್ ಅಲ್ಲ, ತುಂಬಾ ಜಾಸ್ತಿ ಆನ್ಸರ್ ಬೇಕು.
ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಅವ್ರು ಏನ್ ಹೇಳ್ತಾರೆ ಅದೆಲ್ಲ ಪೂರ್ತಿ ಕೆಲಸ ಮಾಡ್ತೀನಿ.
ಇದೆಲ್ಲ ತಪ್ಪು ಕಣೆ, ತಪ್ಪು.
ನೀವೆಷ್ಟು ಅರ್ಥ ಮಾಡ್ಕೊಂಡಿದ್ದೀರ?
ನಾನು ತುಂಬಾ ಅರ್ಥ ಮಾಡ್ಕೊಂಡಿದ್ದೀನಿ. ಅವ್ರು ಕೇಳಿದಾಗ ನಾನು ದುಡ್ಡು ಕೊಡ್ತೀನಿ,
ಇವ್ರು ಕೇಳಿದಾಗ ಅವ್ರು ದುಡ್ಡು ಕೊಡ್ತಾರೆ. ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಅಲ್ವಾ ಇದೆ.
ಛೇ ಛೇ, ತುಂಬ ಅಂಡರ್ಸ್ಟ್ಯಾಂಡಿಂಗು.
ತುಂಬ ತುಂಬ ಅಂಡರ್ಸ್ಟ್ಯಾಂಡಿಂಗ್.
ನಮಿಗೂ ಹೇಳ್ಕೊಡ್ತಿದ್ದಾರೆ ಈ ಥರನೇ ಬದುಕಿ ಅಂತ. ಇವಾಗ ಮೂರನೇ ಪ್ರಶ್ನೆ ಫೈನಲ್ ಅಮ್ಮ, ಆಯ್ತಾ?
ಹ್ಮ್ ಹ್ಮ್
ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು?
ಮೂವತ್ತೊಂದು ವರ್ಷ ಆಯಿತು.
ಮೂವತ್ತೊಂದು. ಸುಳ್ಳು ಅಮ್ಮ, ನೀ ಸುಳ್ಳು.
ತರ್ಟಿ
ಇಪ್ಪತ್ತೊಂಬತ್ತು ವರ್ಷ.
ತೊಂಬತ್ತು ವರ್ಷ. ಯಾಕೆ ತರ್ಟಿ ಎಂದಿದ್ದು ಅಂದರೆ, ಈಗ ಮೇ ಬರ್ತಾ ಇದೆ ಅಲ್ವಾ, ಮೇ ತರ್ಟಿ ಒನ್ ತರ್ಟಿಗೆ ಒನ್ಗೆ ಕಂಪ್ಲೀಟ್ ಆಗುತ್ತೆ, ಅದಕ್ಕೋಸ್ಕರ ತರ್ಟಿ ಎಂದಿದ್ದು ಅಷ್ಟೇ.
ಹಾಂ,
ಇವತ್ತು ಡೇಟ್ ಎಷ್ಟಮ್ಮ?
ಇವಾಗ ಡೇಟ್ ಎಷ್ಟು?
ಎಷ್ಟು? ಇಪ್ಪತ್ತ ಒಂದು ಅಲ್ಲಲ್ಲ, ಸಾರಿ, ಇಪ್ಪತ್ತೊಂಬತ್ತು.
ಮೂವತ್ತು.
ಮೂವತ್ತು.
ಹಂಗಂದ್ರೆ ಇವತ್ತು ವೆಡ್ಡಿಂಗ್ ಆನಿವರ್ಸರಿ, ಹಂಗಂದ್ರೆ ಇವತ್ತು ವೆಡ್ಡಿಂಗ್ ಆನಿವರ್ಸರಿ.
ಇವತ್ತು ನಿಮ್ದು ವೆಡ್ಡಿಂಗ್ ಆನಿವರ್ಸರಿ. ಸರಿ, ಇವಾಗ ಇವಾಗ ಏನು ಮಾಡೋಣ? ಇವಾಗ ಯಾರು ಗೆದ್ರು?
ನಾನೇ ಗೆದ್ದಿರೋದು ಅನ್ಸುತ್ತೆ ಮೋಸ್ಟ್ಲಿ.
ಹಾ, ನಮ್ಮ ಅಮ್ಮನೇ ವಿನ್ ಆಗಿರೋದು. ಅವರಿಗೆ ಸರ್ಪ್ರೈಸ್. ಹೆಂಗೋ ಗೊತ್ತಾಗ್ಬಿಡ್ತು, ನಮ್ಮಮ್ಮ ಸ್ವಲ್ಪ ಶಾರ್ಪ್ ಇದ್ದಾರೆ. ಆ್ಯಂಡ್ ಇವಾಗ ನಾನು ಶಾಪಿಂಗ್ ತಂದ್ರದೆಲ್ಲ ಇಲ್ಲೇ ಇಟ್ಟಿದ್ದೀನಿ. ಆ್ಯಂಡ್ ಆಮೇಲೆ ಬೆಳಗ್ಗೆ ಚೇತು ಬಂದು ಕೇಕ್ ತೊಗೊಬಂದಿದ್ದಾಳೆ. ಸೊ ಇದು ಹಂಗೆ ಅರೇಂಜ್ ಮಾಡ್ತೀನಿ ನಾನು. ಇದು ಅಮ್ಮಂಗೆ ಸೀರೆ, ಓಕೆನಾ? ಏಯ್ ಹುಷಾರು. ಸೊ ಅಪ್ಪಂಗೆ ಇಟ್ಕೊಳ್ಳೋ, ಇದು ಹಿಂಗೆ ಕೊಡೋ ನೀನು, ಓಕೆನಾ? ಬೆಂಕಿ ಪಟ್ಟ ಲೈಟರ್ ಇದೆ. ಅವ್ರಿಗೆ ಆ್ಯಕ್ಚುಲಿ ಕೇಕೆಲ್ಲ ಇಷ್ಟ ಆಗಲ್ಲ ಸೆಲೆಬ್ರೇಟೆ, ಬಟ್ ಆದ್ರೂ ನನ್ನ ಖುಷಿಗೆ ಕೇಕ್ ಕಟ್ ಮಾಡಿಸ್ತೀನಿ. ಅವರಿಗೆ ಮಾತಾಡೋದೇ ತುಂಬ ಇಷ್ಟ. ಅವರಿಬ್ರು ಸ್ವಲ್ಪ ಮಾತಾಡ್ಕೊಂಡ್ಲಿ <laughs> ಅಂತ ಬಿಟ್ಟು ಬಂದಿದ್ದೀನಿ. ಇವಾಗ ಗೊತ್ತಾಗಿದೆಯಲ್ಲ, ಅದಕ್ಕೋಸ್ಕರ. ಕೇಕ್ ಯಾವ ಥರ ಇದೆ ಗೊತ್ತಾ? ಈ ಥರ ಇದೆ. Happy anniversary.
K D number one, K D number two.
ಹತ್ರ ಬರ್ರಮ್ಮ, ದೂರ ದೂರ ಕುತ್ಕೊಂತೀರಲ್ಲಮ್ಮ.
ಮಧ್ಯೆ ನೀವಿದ್ದೀರಲ್ಲ, K D number one, K D number two.
One ಯಾರು, ಟೂ ಯಾರು?
One
ನಾನೇ ಫಸ್ಟ್ನೇ ಹುಟ್ಟಿದ್ದೀನಲ್ಲ. ತಗೊಳಪ್ಪ, ಅಮ್ಮಂಗೆ ಕೊಡು.
ಹೋಗು ಮನೆಗೆ ನೀನು.
ನಿಂಗೇನು ನೆನಪಿರಲ್ವ ನೆನಪಿರಲ್ವಲ್ಲ, ನಾನೇ ನೆನ್ಪು ಮಾಡ್ಕೊಂಡು ಬಂದಿದ್ದೀನಿ.
Thanks ರೀ, ಅವಳು ಕೊಟ್ಟಿರೋದು ಅದು ಪರವಾಗಿಲ್ಲ, ಅದು ಕೈ ಚೇಸ್ ಕೊಟ್ಟಿದ್ದೀರಲ್ಲ. ಆ್ಯಕ್ಚುಲಿ ನನಗೆ ಯಾವಾಗಲೂ ನೆನಪಿರ್ತಿತ್ತು, ನಾನು ಬಟ್ಟೆ ಕೊಡ್ತಾ ಇದ್ದೆ. ಈಗ ನನ್ನ ಮಗಳು ತಂದು ಕೊಟ್ಟಿದ್ದಾಳೆ, ಅದಕ್ಕೆ ನಿಮ್ಗೆ ಕೊಟ್ಟಿದ್ದೀನಿ ಸಾರಿ. ಅವಳದು ಕಾಕು, ಯಾಕೆಂದರೆ ನಮ್ಮ ಮನೆಗೆ ಫೋಟೋ ತಂದಾಗಿಂದ ಅವಳಿಗೆ ಹಾರ ಹಾಕಿಲ್ಲ ತಗ.
ಅಲ್ಲ ಇದು.
ಅವತ್ತು ಅಪ್ಪಾಜಿ ತಂದು ಹಾಕಿತ್ತು, ಅವಾಗಲೇ ತೆಗೆದುಬಿಟ್ಟೆ.
Happy anniversary.
ನೂರು ಕಾಲ ಚೆನ್ನಾಗಿರ್ಲಿ.
ಹ್ಞೂ, ಆರೋಗ್ಯ ಆಯಸ್ಸು ಎಲ್ಲ ಕೊಟ್ಟು ಹಾಂ ಚೆನ್ನಾಗಿದೆ.
ಹೀಗೆ ಇರಿ.
ಕೇಕ್ ತಂದೆ.
ಅಲ್ಲಿ ಅವಳ ಬಾಯಲ್ಲಿ ನೀರು ಸುರಿಸ್ತಿದ್ದಾಳೆ, ತಿಂತ ಕಿತ್ಕೊಂಡು ತಿನ್ಬೋದು. ಅಯ್ಯೋ, ಒಳಗಡೆ ನಾಚಿಕೆ.
ನೀನು ತಿನ್, ನೀನು ತಿನ್, ಚೆನ್ನಾಗಿ ತಿನ್.
ಸಾಕಣ್ಣ, ತಿನ್ಬೇಡ.
ಡಯಟ್ ಅಪ್ಪ, ತಿನ್ನಲ್ಲ, ತಿನ್ನಲ್ಲ ನಾನು ಡಯಟ್.
ಹಾಂ.
ಡಯಟ್ ಅಂದ್ರೆ ಸ್ವಲ್ಪ ತಿನ್ನೋದು.
ಆ ಡಯಟ್ ಪದಕ್ಕೆ ಅವಮಾನ ಮಾಡಬೇಡ ಪ್ಲೀಸ್.
ಅವಮಾನ ಮಾಡ್ತಿದ್ದಾಳೆ ಇವಳು.
ನನಗೆ ಚಾಕ್ಲೇಟ್ ಅಷ್ಟೊಂದು.
ಚೆನ್ನಾಗಿತ್ತಪ್ಪ, ಇದು
ಹ್ಞೂ,
ಸೀರೆನ
ಚೆನ್ನಾಗಿತ್ತ.
ನಿಜವಾಗ್ಲೂ ಚೆನ್ನಾಗಿದೆ.
ಏನದು?
ಯಾಕಂದ್ರೆ ನನಗೆ ಇದು ಈ ಕಲರ್ ಇರಲಿಲ್ಲ ನನ್ನ ಹತ್ರ,
ಚೆನ್ನಾಗಿದೆ,
ಅದೇ ಅದಕ್ಕೆ ಹುಡ್ಕಿ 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 ತಂದೆ.
ಇಷ್ಟ ಆಯಿತು.
ಚೆನ್ನಾಗಿದೆ.
ಸೀರೆ ಡ್ರೆಸ್ಸು ಅಂದ್ಕೊಂಡೆ ತಮಿಳ್.
ತುಂಬ ಚೆನ್ನಾಗಿದೆ. Thanks ಭೂಮಿ.
ಅಲ್ಲ, ನಮ್ಮ ಅಮ್ಮಂಗೊಂದು.
ನಾನು ತುಂಬ ಇಷ್ಟಪಡೋದು ಡ್ರೆಸ್.
ಇಲ್ಲ.
ಅದಕ್ಕೆ ಒಂದು ಟಾಪ್.
ಹ್ಞೂ, ಚೆನ್ನಾಗಿದೆ,
ಹ್ಞೂ, ನಂಗೆ ಸೀರೆಗಿಂತ ಡ್ರೆಸ್ ಇಷ್ಟ.
ದೀಪು ನೋಡಿ ಸೀರೆ.
ಚೆನ್ನಾಗಿದೆಯಪ್ಪ?
ಸೂಪರ್, ಚೆನ್ನಾಗಿದೆ.
ಅವಳ ಹತ್ರ ಚೆನ್ನಾಗಿದೆ ಡ್ರೆಸ್.
ಹಾಂ.
ಹ್ಞೂ.
ಹ್ಞೂ.
ಚೆನ್ನಾಗಿತ್ತು ನಮ್ಮ ಡ್ರೆಸ್ಸು.
ಚೆನ್ನಾಗಿದೆ.
ಚೆನ್ನಾಗಿದೆ.
ಅಪ್ಪ ಅಮ್ಮಂಗೆ ಕೊಡಬೇಕು ರೋಸು.
ಸುಮ್ಮನೆ ಕೊಡಂಗಿಲ್ಲ.
ಸುಮ್ಮನೆ ಕೊಡಂಗಿಲ್ಲ, ಏನಾದರೂ ಲೈನ್ ಹೇಳ್ಕೊಡ್ಬೇಕು, ಡೈಲಾಗ್
ಏನು?
ಮನ್ಸಿಂದ ಬರಬೇಕು.
ಅದೇ ಲೋನಿಗೆ ದುಡ್ಡು ಕಟ್ಟು ಅಂತ
ಅಪ್ಪ ಕೆಳಗಡೆ ನೀ ಹಿಂಗೆ ಹಿಂಗೆ ಹಿಂಗೆ.
ನೀ ನೀ ಬೆಂಡ್.
ಅಪ್ಪ ಗಂಡು ಮಕ್ಳು ಅವತ್ತು ಹಿಂಗೆ ಇರ್ಬೇಕು ಅಂತ ಹಂಗೆ
ಏಯ್
ಏ, ಫುಲ್ ರೊಮ್ಯಾಂಟಿಕ್ ಆಗಿ ಹೇಳ್ಬೇಕು ನೀವು.
ಹೇಳಪ್ಪ.
ತಿಳಿದು ತಲೆಗೆ ನೋಡುತ್ತೆ ಅಂತ ಇಸ್ಕೊಂತೀವಿ ಬಿಡಿ.
ಹೇಳಪ್ಪ, ಹೇಳ್ಬೇಕು.
ನಾನು ನಿನ್ನ ಚೆನ್ನಾಗಿ ನೋಡ್ಕೊಳ್ತೀನಿ, ನೀನು ನನ್ನ ಚೆನ್ನಾಗಿ ನೋಡ್ಕ.
ಹ್ಮ್.
ಅಷ್ಟೆ.
ನೋಡಕ್ಕೆ ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ, ನಾನು ಮಾಡಿದ್ದನ್ನ ವಾಪಸ್ ನನಗೆ ಮಾಡು ಅಂತ. ಆಗ್ಲಿ, ನಾನು ಚೆನ್ನಾಗಿರೋವರೆಗೂ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂತೀನಿ ಅಂತ.
ಇಟ್ಕೊಳ್ಳಮ್ಮ, ನನಗೇನು ಕೊಡ್ತೀಯಾ?
ನಿಂಗೆ ಹೂವು ಅಂದ್ರೆ ಇಷ್ಟ ಅಲ್ಲ ಮಗನೇ, ಹಂಗಾಗಿ ನಿಂಗೆ.
ನಿನಗೂ ಅಷ್ಟೇ ಕಣ, ಎಷ್ಟು ಹಿಡ್ಕ ಹಿಂಗೆ ಹಿಡ್ಕ ಹಿಂಗೆ.
ಹ್ಮ್.
ಹ್ಞೂ,
ಮುಡ್ಸುದು ಆಂಟಿ, ಕಿವಿಗೆ ಹೂವ ಮುಡ್ಸೋದು.
ಮುಡ್ಸೋದು ಕಿವಿಗೆ ಮುಡಿಸ್ಬಿಟ್ಲೇನೆ.
ಹಿಡ್ಕೊಳಮ್ಮ, ಕಿವಿಗಲ್ಲ ಕಣಮ್ಮ, ಅವಳು ಹೇಳ್ತಾಳೆ ನೀನು ಕೇಳು. ಸರಿ, ಇವಾಗ ನಮ್ಮ ಅಪ್ಪಂಗೆ ಏನಾದರೂ thanks ಅಥವಾ ಸಾರಿ ಏನಾದ್ರು ಕೇಳೋದಿದ್ರೆ ಇವಾಗ ಕೇಳಬೇಕು. Thanks ಏನಕ್ಕೆ ಅಂತ ಹೇಳಬೇಕು, ಸಾರಿ ಏನಕ್ಕೆ ಅಂತ ಇಬ್ರು ಹೇಳಬೇಕು, ಒಬ್ಬರಲ್ಲ ಇಬ್ಬರು ಹೇಳಬೇಕು.
ಮಾತಾಡ್ರಿ. ನಾ ಅಪ್ಪಂಗೆ thanks ಹೇಳಲ್ವಾ ನೀನಮ್ಮ? ಅಪ್ಪ ನೀನು ಹೇಳಲ್ವಾ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಹಿಂಗೆ ಹೇಳಕ್
ನಾಚಿಕೆ.
ನಾಚಿಕೆ ಅಲ್ಲ ಕಣೆ, ಹೆಂಗೆ ಒಂದು ಅದಕ್ಕಾದ್ರೂ ಹೇಳ್ಬೋದು.
ಯಾರು ನೋಡು, ಯೋಚನೆ ಮಾಡಿ ಹೇಳು, thanks ಏನು ಕೇಳ್ಬೋದು ಅಂತ.
ನಾನೆಲ್ಲ ಪಟ ಪಟ ಹೇಳ್ತೀನಿ.
ಹ್ಞೂ, ಫುಲ್ ಎಕ್ಸ್ಪೀರಿಯನ್ಸ್
ನೆಕ್ಸ್ಟ್
ಕೊಡು, ನಿನ್ ಬಗ್ಗೆ ಹೇಳ್ತೀನಿ.
ಅವನಿಗೆ.
ಹೇಳ್ತೀನಿ ಕೊಡೋ, ನಿನ್ ಗರ್ಲ್ ಫ್ರೆಂಡ್ ಬಗ್ಗೆ ಕುತ್ಕೊಂಡು ಹೇಳ್ತೀನಿ.
ಅವ ನೀ.
ಅಮ್ಮ ನೀನ್ ನೀನ್ ಹೇಳ್ಬೇಕಣಮ್ಮ, ನೀವಿಬ್ರು ಗಂಡ ಹೆಂಡ್ತಿ, ನೀವು ಸಂಸಾರ ಮಾಡೋದು ಇಪ್ಪತ್ತೊಂಬತ್ತು ವರ್ಷ ಸಂಸಾರ ಮಾಡಿದೀರಾ, ನಿಮಗೆ ಗೊತ್ತಿರ್ಬೇಕು. ಹೇಳ್ರಿ. ಸುಮ್ಮನೆ ಇರ್ತೀರಾ? ಸುಮ್ಮನೆ.
ಮಾತಾಡ್ರಿ.
ಅಮ್ಮ ಯಾಕಮ್ಮ ನಮ್ಮ
ದೊಡ್ಡಮ್ಮ, ನೀನ್ ಸಂಸಾರ ಮಾಡಿದ್ಯಾ?
Thanks ಏನಕ್ಕೆ ಅಂದರೆ ಇಂಥ ಗಂಡ ಬೇಕು, ಅದಕ್ಕೆ thanks.
ಸಾರಿ.
ಸಾರಿ ಏನಕ್ಕೆ ಅಂತಂದರೆ ನಾನು ನೈಟು ಸ್ವಲ್ಪ ಊಟ ಹಾಕ್ಕೊಡಲ್ಲ ಅವರಿಗೆ. ಅಂದರೆ ಅದು ಕಡಿಮೆ ಊಟ ಹಾಕ್ಕೊಡ್ಲೇ ಅಂತ ತಿಳ್ಕೊಳ್ಳೋದಲ್ಲ, ಊಟವನ್ನು ತಟ್ಟೆಗೆ ಹಾಕಿ ಕೊಡಲ್ಲ.
ಊಟನೇ ಹಾಕಲ್ಲ ಅಂತ ಹೇಳ್ತೀವಿ. ಊಟ ಊಟನೇ ಹಾಕಲ್ಲ.
ಏಕೆಂದ್ರೆ ಅವ್ರು ಲೇಟ್ ಊಟ ಮಾಡ್ತಾರೆ, ನಾನು ಬೇಗ ಮಲಗ್ತೀನಿ, ಅದು ಸಾರಿ.
ನೈಟ್ ಊಟ ಬಿಟ್ಟು, ನೈಟ್ ಊಟ.
ನಾನು ಮಾಡಿರೋ ತಪ್ಪು ಅಂದರೆ ಇದೊಂದೇ ನನಗೆ ಗೊತ್ತಿರೋದು. ಆ್ಯಕ್ಚುಲಿ ನಾನು ತಪ್ಪು ಮಾಡಿಲ್ಲ, ಅದಕ್ಕೋಸ್ಕರ ನಾನು ಅದನ್ನು ಇದು ಮಾಡಿರೋದು.
ನೀವು ನನ್ನ ಚೆನ್ನಾಗಿ ನೋಡ್ಕೊಂಡದಕ್ಕೆ ತುಂಬ thanks.
ಸಾರಿ.
ನನಗೆ ಗೊತ್ತಿಲ್ದಂಗೆ ಏನಾರು ತಪ್ಪು ಮಾಡಿರ್ತೀನಿ, ಅದಕ್ಕೆ ಸಾರಿ.
ನನಗೂ ಗೊತ್ತಿರಲಿಲ್ಲ ಆ್ಯನಿವರ್ಸರಿ ಅಂತ, ಇವಳಿಂದ ಗೊತ್ತಾಯಿತು, ಅದು ಖುಷಿ ಆಯಿತು. ನನ್ನ ತಂಗಿಲ್ಲ, ಅದು ನನಗೆ ಬೇಜಾರಾಯಿತು. ಬಟ್ ಆದರೆ ಇವಳು ಇವರಿಗೋಸ್ಕರನಾರು ಖುಷಿಯಾಗಿರ್ಬೇಕಲ್ಲ ಅಂತೇಳಿ ಇಷ್ಟನ್ನು ಮುಂದುವರ್ಸಿದ್ದು ಅಷ್ಟೆ.
ಸೊ ನೋಡಿದ್ರಲ್ಲ, ಈ ಒಂದು ವೆಡ್ಡಿಂಗ್ ಆ್ಯನಿವರ್ಸರಿ ಒಂದು ಸರ್ಪ್ರೈಸ್ ಮೂಮೆಂಟ್ ಆಗಿತ್ತು. ಆ್ಯಂಡ್ ಅವರಿಬ್ಬರು ತುಂಬ ಖುಷಿಪಟ್ಟರು. ಇವಾಗ ಆಚೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಟೆಂಪಲಿಗೆ. ಸೊ ಟೆಂಪಲಿಗೆ ಹೋಗಿ ಬಂದು ಹಿಂಗೆ ಮನೇಲೇ ಏನಾದರೂ ಊಟ ಮಾಡಿಕೊಂಡು ಇರ್ತೀವಿ. ಸೊ ಇಷ್ಟೇ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.